ಸಿ ಡ್ರೈವರ್ಗಳು ಅವರ ತಪ್ಪುಗಳಿಂದ ಆಕ್ಸಿಡೆಂಟ್ಗಳಾದರೆ ಸರ್ಕಾರ ಹೆಂಗೆ ಒಣಗಾರಿಕೆಯ ಮಾಡ್ತದೆ ಇದರಲ್ಲಿ ಪ್ರಿವೆಂಟಿವ್ ಮೆಜರ್ಸ್ ಎಲ್ಲ ಸಿ ನಿನ್ನೆ ಲಾರಿ ಅಂತಂದ್ರೆ ಕ್ಯಾಂಟರ ಆಕ್ಸಿಡೆಂಟಾಗಿ ಒಳಗಡೆ ನುಗ್ಗಿರೋದು ಪಾಪ ನಾನು ಅವರಿಗೆ ಸತ್ತವರಿಗೆ ಗೌರವ ಸೂಚಿಸ್ತಕ್ಕಂಥ ಕೆಲಸ ಮಾಡ್ತೇನೆ ಅವರು ಕುಟುಂಬದ ವರ್ಗದವರಿಗೆ ಅವರು ಸಾವಿನ ದುಃಖ ಬರೆಸ್ತಕ್ಕಂಥ ಕೆಲಸ ನಾನು ಎಲ್ಲ ಕೃಷ್ಣ ಬೈರೇಗೌಡನಿಗೆ ಹೋಗಿ ಅವನ್ನೆಲ್ಲ ಭೇಟಿ ಮಾಡಿ ಪರಿಹಾರ ಘೋಷಣೆ ಮಾಡುವಂತ ಹೇಳಿದ್ದೇನೆ ಕೃಷ್ಣ ಬೈರೇಗೌಡ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಅವ್ರಿಗೆ ಹೋಗಕ್ಕೆ ಹೇಳಿದ್ದೆ

ಪರವಾಗಿಲ್ಲ ಅಂತ ಅನ್ಬೋದಾಗಿತ್ತು ಸಿ ಪರಿಹಾರ ಕೊಡೋದು ಅವ್ರನ್ನ ಸತ್ತದವ್ರಿಗೆ ನಾವು ವಾಪಸ್ ತರ್ತೀವಿ ಅಥವಾ ಅದಕ್ಕೆ ಪರಿಹಾರ ಅಂತ ಅಲ್ಲ ಇದು ಸರ್ಕಾರ ಮೊದಲಿಂದ ಕೂಡ ಕೊಡ್ತಾ ಬಂದಿದೆ ಅವರ ಕುಟುಂಬ ವರ್ಗದವ್ರಿಗೆ ಅವರಿಗೆ ಸಾಂತ್ವನ ಹೇಳಲಿಕ್ಕೋಸ್ಕರವಾಗಿ ಈ ಥರದ್ದು ಮಾಡ್ತೀವಿ ಈಗ ಅಂತೇಳಿ ಸಮಾನ ಅಂತಲ್ಲ ಪರಿಹಾರ ಈಗ ಬಿ ಜೆ ಪಿ ಅಂತಲ್ಲ ಸರ್ ಎಲ್ಲರಲ್ಲಿ ಕೂಲಿ ಕಾರ್ಮಿಕರು ಮತ್ತೆ ಮನೆಗೆ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿದ್ರು ಹಾಗಾಗಿ ಸರ್ಕಾರ ಇರೋದನ್ನ ಪರಿಗಣಿಸ್ತಾ ಅಂತ ಬಿ ಜೆ ಪಿ ಬೆಳತ್ತ ಬಿ ಜೆ ಪಿ ವಿಚಾರ ಕೂಲಿ ಕಾರ್ಮಿಕರಿದ್ದರು ವಿದ್ಯಾರ್ಥಿಗಳಿದ್ರು ಅಂತ ಜನರಿಗೆ ಈಗ ಸರ್ಕಾರ ಆಕ್ಸಿಡೆಂಟ್ ಆದವ್ರಿಗೆ ಐದು ಲಕ್ಷಗಳಿಗೆ ಕೊಡ್ತೀವಿ ಗೊತ್ತಾಯ್ತಾ ಸತ್ತದವ್ರಿಗೆ ಆಕಸ್ಮಿಕ ಸತ್ತದವ್ರಿಗೆ ಎರಡು ಲಕ್ಷ ಕೊಡ್ತೀವಿ

ಇಸ್ಫುಲಾಗಿ ಕೊಡಬೇಕು ಅಂದರೆ ಯಾವಾಗ ಅಲ್ಲಿ ಗಲಾಟೆ ಆಯ್ತಿದ್ದಾಗ ಹೋಗಲಿಲ್ಲ ಇವರು ಈಗೆಲ್ಲ ಗಲಾಟೆ ಎಲ್ಲ ಕಡಿಮೆ ಆದಮೇಲೆ ಹೋಗಿದ್ದಾರೆ ಹಾಂ ಯಾಕೆ ಹೋಗಲಿಲ್ಲ ಅವರು ಇಷ್ಟು ವರ್ಷ ಇಷ್ಟು ವರ್ಷ ಎರಡು ವರ್ಷದಿಂದ ಆಯಿತಲ್ಲ ಎರಡು ವರ್ಷದಿಂದ ಯಾಕೆ ಹೋಗಲಿಲ್ಲ ಸರಿ ಧರ್ಮಸ್ಥಳದ ಎಸ್ ಐ ಟಿ ತನಿಖೆ ವಿಚಾರದಲ್ಲಿ ವಿಳಂಬ ಆಗ್ತಾ ಇದೆ ಹಾಗಾಗಿ ಅನುವಂತ ವಿಳಂಬ ಆಗ್ತಾ ಇಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಸರ್ಕಾರ ಇನ್ವೆಸ್ಟಿಗೇಷನ್ ಇಂಟರ್ಫಿಯರ್ ಆಗಲ್ಲ ಬಟ್ ಹಾಗಂತೇಳಿ ಅನಗತ್ಯವಾಗಿ ವಿಳಂಬ ಮಾಡಿಲ್ಲ ವಿಳಂಬ ಆಗ್ತದೆ ವಿಳಂಬ ಆಗ್ತಾ ಇಲ್ಲ ಉದ್ಘಾಟಕರ ವಿಚಾರವಾಗಿ ಮಾಡಲಿ ಕೋರ್ಟ್ನಲ್ಲಿ

ಮತ್ತು ಎಲ್ಲ ಜನರು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು ಒಂದು ನಾಡ ಹಬ್ಬ ಇಂಥದೇ ಧರ್ಮದವರು ಭಾಗವಹಿಸ್ಬೇಕು ಇಂಥ ಧರ್ಮದವ್ರು ಭಾಗವಹಿಸಬಾರ್ದು ಅಂತ ಇಲ್ಲ ಈ ಅದು ಈ ಹಬ್ಬದಲ್ಲಿ ಇದು ಸಾರ್ವತ್ರಿಕವಾಗಿರ್ತಕ್ಕಂಥ ಒಂದು ಹಬ್ಬ ಈ ಹಬ್ಬದಲ್ಲಿ ಎಲ್ಲ ಜಾತಿಯವರು ಎಲ್ಲ ಧರ್ಮದವರು ಭಾಗವಹಿಸ್ಬಾರ್ದು

ಅದು ಪರ ನಾನು ಹಿಂದೂ ಅಲ್ವ ನಾನು ಯಾರು ನಾನು ಹಿಂದೂನೆ ನನ್ನ ಹೆಸರಿನಲ್ಲಿ ಎರಡು ದೇವರುಗಳಿದ್ದಾವೆ ಈಶ್ವರ ವಿಷ್ಣು ಎರಡು ದೇವರುಗಳಿದ್ದಾವೆ ಗೊತ್ತ ನಿನಗೆ ಸಿದ್ಧ ಅಂದರೆ ಈಶ್ವರ ರಾಮ ಅಂದರೆ ವಿಷ್ಣು ಎರಡು ಹೆಸರುಗಳಿದ್ದಾವೆ ಎರಡು ದೇವರುಗಳಿದ್ದಾವೆ

ಬಿಜೆಪಿ ಈಗ ಬಿ ಜೆ ಪಿ ಪ್ರೈಮ್ ಮಿನಿಸ್ಟರ್ ಯಾರು ದೇಶದ ಪ್ರೈಮ್ ಮಿನಿಸ್ಟರ್ ಯಾರು ಮೋದಿ ಇಲ್ಲ ಹೇಳಬೇಕು ಅವರು ಪೊಲೀಸ್ನವ್ರು ಕ್ರಮ ತಗತಾರೆ ಅದ್ರ ಬಗ್ಗೆ ನಾನು ಹೇಳೋಕ್ಕೆ ಹೋಗಲ್ಲ ಅವರು ಶಾಂತಿ ಭಂಗ ತರ್ತಕ್ಕಂಥ ಕೆಲಸ ಮಾಡಿದ್ರೆ ಪೊಲೀಸ್ನವ್ರು ಕ್ರಮ ತಗತಿಯಲ್ಲಿ ಹೊಸ ಅವರು ಬಿಜೆಪಿಯವ್ರು ಮಾಡ್ತಾರೆ ಕೇಂದ್ರ ಸರ್ಕಾರ ಮಾಡ್ತದೆಲ್ಲ ಜಾತಿ ಗಣತಿ ಅದೇನು ಮಾಡ್ತಾರೆ ಯಾರು ಕನ್ವರ್ಟ್ ಆಗಿದ್ರೆ ಆ ಜಾತಿ ರೀ ಈಗ ನಾನು ಹಿಂದೂ ಇಂದ ಮುಸಲ್ಮಾನಕ್ಕೆ ಕಟ್ನೋಟ ಆಗಿದ್ದೀನಿ ಅಂತ ಇಟ್ಕೊಳ್ಳೋಣ ನಾನು ಆಗಲ್ಲ ಉದಾಹರಣೆಗೆ ಹೇಳ್ತಾ ಇದ್ದೀನಿ ನೀವು ಆಗಿದ್ದೀರಿ ಅಂತ ಕ್ರಿಶ್ಚಿಯಾನಿಟಿ ಉದಾಹರಣೆಯಾಗಿ ಹೇಳ್ತಾ ಇರೋ ಗೊತ್ತಾಯ್ತಾ ಹಾಗಾದ್ರೆ ನಾನು ಮುಂದೆ ಕ್ರಿಶ್ಚಿಯಾನಿಟಿ ಅಲ್ವಾ ಕ್ರಿಶ್ಚಿಯನ್ ಅಲ್ವಾ ಹಾ ಹಂಗೆ ಈಗ ನಾವು ಕನ್ವರ್ಷನ್ ಆಗೋದು ಬೇಡ ಅಂತ ಹೇಳಿದ್ರು ಕೂಡ ಕೆಲವರು ವ್ಯವಸ್ಥೆಯ ಪರಿಣಾಮವಾಗಿ ಕನ್ವರ್ಷನ್ ಆಗಿಬಿಡ್ತಾರೆ ನಮ್ಮ ದೇಶ ನಮ್ಮ ಸಮಾಜದಲ್ಲಿ ಹಿಂದೂ ಸಮಾಜದಲ್ಲಿ ಎಲ್ಲರೂ ಸಮಾನತೆ ಇದ್ದಿದ್ರೆ ಯಾಕೆ ಕನ್ವರ್ಷನ್ ಆಗ್ತಾರೆ ಸಮಾನ ಈಕ್ವಲ್ ಆಪರ್ಚುನಿಟೀಸ್ ಇದ್ದರೆ ಸಮಾನತೆ ಇದ್ದರೆ ಯಾಕೆ ಅಸ್ಪೃಶ್ಯತೆ ಯಾಕೆ ಬಂತು ನಾವು ಊಟ ಹಾಕಿದ್ವಾ ಯಾರ ನಾನು ಎಲ್ಲೇ ಇರಲಪ್ಪ ಮುಸ್ಲಿಮಾನ್ ಧರ್ಮದಲ್ಲಾರು ಇರಲಿ ಕ್ರಿಶ್ಚಿಯನ್ ಧರ್ಮದಲ್ಲಾರು ಇರಲಿ ಇಲ್ಲಿದ್ರೆ ಈಗ ನಾ ಯಾರು ಕೂಡ ಅಥವಾ ಬಿಜೆಪಿಯವರು ಯಾರು ಕೂಡ ಕನ್ವರ್ಷನ್ ಆಗಿ ಅಂತ ಹೇಳಿಲ್ಲ ಅಲ್ವಾ ಕನ್ವರ್ಷನ್ ಆಗಿದ್ದಾರೆ ಇಟ್ ಈಸ್ ದೇರ್ ರೈಟ್ ಅಲ್ವಾ ಕನ್ವರ್ಷನ್ ಆಗೋದು ಅವರು ಸಿಹಿ ಅವರು ವಿರೋಧ ಪಕ್ಷದವರು ಒತ್ತಡ ಆಯ್ತಲ್ಲ ಭೇಟಿ ಕೊಟ್ಟಿಲ್ಲ ಭೇಟಿ ಕೊಟ್ಟಿಲ್ಲ ಅಂತ ನಗರ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಅಪ್ರೂವಲ್ ಕೊಟ್ಟಿದೆ ಅಂತೇಳಿ ಗ್ರೇಟರ್ ಮೈಸೂರು ಗ್ರೇಟ್ ಮೈಸೂರಿಗೆ ಯಾವಾಗ ಆಗ್ಬೋದು ಅಥವಾ ಟೈಮ್ ಬಾಂಡ್ ಸಿಗುತ್ತೆ ಮಾತಾಡ್ತೀನಿ ಶಿವಕುಮಾರ್ ಅವರು ಬಂದಿದ್ದಾರೆ ಸರ್ ನಿಮ್ಮ ಮುಂದೆ ಮೈಸೂರು